ಕಿತ್ಲೆ ಹಣ್ಣು ತಿಂದ್ಬಿಟ್ಟು ಆ ಸಿಪ್ಪೆನ ನೀವು ಬಿಸಾಕ್ತೀರಾ, ಹಾಗೆ ನಿಂಬೆ ಹಣ್ಣು ಉಪಯೋಗಿಸಿದ್ಮೇಲೆ ಆ ಸಿಪ್ಪೆ ಬಿಸಾಕ್ತೀರಾ, ಹಾಗೆ ಮೋಸಂಬಿದು ಸಹ ಬಿಸಾಕ್ತೀರಾ ಅಂತ ನನಗೆ ಗೊತ್ತು. ಆದರೆ ಬಿಸಾಕ್ಬೇಡಿ. ನೀಟಾಗಿ ಆ ಸಿಪ್ಪೆನ ತೊಳೆದ್ಬಿಟ್ಟು ಅದನ್ನು ಈ ಥರ ಸಣ್ಣಕ್ಕೆ ಹೆಚ್ಕೊಂಡು ನೀಟಾಗಿ ಬಾಡಿಸಿ, ಆಮೇಲೆ ಇದಕ್ಕೆ ಆ ಮೊನ್ನೆ ಹೇಳಿದ್ನಲ್ಲ ಗೊಜ್ಜಿನ ಪುಡಿ. ಗೊಜ್ಜಿನ ಪುಡಿ ಅಂದರೆ ಏನಿಲ್ಲ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದು ಟೀ ಸ್ಪೂನ್ ಎಳ್ಳು, ಒಂದು ಟೀ ಸ್ಪೂನು ಜೀರಿಗೆ, ಒಂದು ನಾಲ್ಕು ಕಾಳು ಉದ್ದಿನಬೇಳೆ ಹಾಕ್ಕೊಂಡು ಒಂದೆರಡು ನಿಮಿಷ ಹುರ್ಕೊಂಡು ಅದನ್ನು ಪುಡಿ ಮಾಡಿ ಇದಕ್ಕೆ ಹಾಕಿ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿ. ಅದು ನಿಂಬೆ ಹಣ್ಣು ಚಟ್ಟಾಗತ್ತೆ, ಸೂಪರಾಗಿರುತ್ತೆ ತಿನ್ನೋಕೆ. ಅದೇನೋ ಚಟ್ಟು ಅಂತ ಇದ್ರು ನಮ್ಮ ಅಜ್ಜಿ. ಇದಕ್ಕೆ ಬೇರೆ ಏನು ಹೆಸರಿದೋ ಬೇರೆ ಯಾವ ಭಾಗದಲ್ಲಿ ಗೊತ್ತಿಲ್ಲ. ಸೊ ಮೋಸಂಬಿ, ಕಿತ್ಲೆ, ನಿಂಬೆ ಹಣ್ಣಿನ ಸಿಪ್ಪೆನ ಬಿಸಾಕಕ್ಕೆ ಹೋಗ್ಬಿಡಿ, ಈ ಥರ ಮಾಡ್ಕೊಳ್ಳಿ. ಮತ್ತು ಸಿಪ್ಪೆದು ಇನ್ನೊಂದು ಉಪಯೋಗ ಇದೆ, ಅದನ್ನು ಸ್ವಲ್ಪ ನೀಟಾಗಿ ಒಣಗಿಸಿ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಮುಖಕ್ಕೆ ಹಾಕಿ ತೊಳ್ಕೊಬೋದು. ಆ ತರ್ತರಿ ಇರುತ್ತಲ್ಲ, it's an exfoliating, like like ಈ ಶುಗರೆಲ್ಲ ಹಾಕಿ ಕಾಫಿ ಪೌಡ್ರೆಲ್ಲ ಹಾಕೋತಾರಲ್ಲ ಮುಖಕ್ಕೆ, ಅದೇ ಅದೇ ರೀತಿ ಇದು ಎಕ್ಸ್ಫೋಲಿಯೇಟಿಂಗ್ ಕ್ರೀ ಇದು ಪೌಡ್ರ್ ಥರ ವರ್ಕ್ ಆಗುತ್ತೆ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನೋಡ್ಕೊಳ್ಳಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ. ಬಾಯ್.